ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು raghavendra ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ತುಂಬ ಜನಗಳ ಒಂದು ಗೊಂದಲ ಇದು. ನಾನು ಇವತ್ತು ಮಾತಾಡ್ತಿರುವಂಥ ವಿಷಯ ಏನಿದೆಯಲ್ಲ, ತುಂಬ ಜನಗಳ ಒಂದು ಗೊಂದಲ, ಪ್ರಶ್ನೆ, ನೋವು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಕೆಲವರು ಹೇಳ್ತಾ ಇರ್ತಾರೆ, ಕಮೆಂಟ್ಸಲ್ಲೂ ಕೂಡ ನೋಡಿರ್ತೀರಾ, ಕೆಲವರು ಹೇಳ್ಕೊತಾ ಇರ್ತೀರಾ, ರಾಯರನ್ನ ಪೂಜಿಸಿದಾಗೆಲ್ಲವೂ ಕೂಡ, ಅಂದರೆ ಇವತ್ತೇನೋ ನಾವು ರಾಯರಿಗೆ ಪೂಜೆ ಸೇವೆನ ಮಾಡಿರ್ತೀವಿ, ಬರೀ ಜಗಳಗಳಾಗ್ತಾ ಇದೆ. ಅಥವಾ ರಾಯರ ಮಠಕ್ಕೆ, mantralaya ಅಂತಲೇ ಅಲ್ಲ, ಹತ್ತಿರದ ರಾಯರ ಮಠಕ್ಕೇನೋ ಹೋಗಿರ್ತೀರಾ, ಹೋಗಿ ಬಂದಾಗ ಯಾವುದೋ ಒಂದು ರೀತಿಯ ಜಗಳಗಳಾಗ್ತಾ ಇರುತ್ತೆ. ಏನೋ ಒಂದು ಜಗಳ ಅಂದರೆ ಅವತ್ತಿನ ದಿನ ನಿಮಗೆ ಸಮಾಧಾನ ಅನ್ನುವಂಥದ್ದು ಇರೋದಿಲ್ಲ. ಅದರಿಂದ ತುಂಬ ಜನಗಳಿಗೆ ಏನಾಗಿದೆ, ರಾಯರಿಗೆ ರಾಯರಿಗೆ ನಾನು ಇಷ್ಟ ಆಗ್ತಾ ಇಲ್ವಾ, ಯಾಕೆ ರಾಯರಿಗೆ ನನ್ನ ಮೇಲೆ ಕೋಪ, ಅಥವಾ ರಾಯರಿಗೆ ನಮಗೆ ಆಗಿ ಬರ್ತಾ ಇಲ್ವಾ, ನಮ್ಮ ಮನೆಗೆ ಆಗಿ ಬರ್ತಾ ಇಲ್ವಾ ರಾಯರು, ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ತುಂಬ ಜನಗಳು ಈ ಒಂದು ನೋವಲ್ಲಿ ಖಂಡಿತವಾಗ್ಲೂ ಕೂಡ ಕಣ್ಣೀರಾಗ್ತಾ ಇದ್ದಾರೆ. ಅಂದರೆ ಎಲ್ರಿಗೂ ರಾಯರು ಒಳ್ಳೇದು ಮಾಡ್ತಾ ಇದ್ದಾರೆ, ನಮ್ಗೆ ಆಗಿ ಬರ್ತಾ ಇಲ್ಲ. ಇವತ್ತೇನೋ ಒಂದು ಒಳ್ಳೇದಾಗಲಿ ಅಂತ ಕಷ್ಟಗಳನ್ನು ಹೇಳ್ಕೊಳ್ಳೋಕೆ ರಾಯರ ಮಠಕ್ಕೆ ಹೋಗಿರ್ತೀರಾ ಅಥವಾ ರಾಯರನ್ನ ಪೂಜಿಸ್ತಾ ಇರ್ತೀರಾ, ಮನಸ್ಸಿಗೆ ಸಮಾಧಾನ ಅನ್ನೋದೇ ಇರೋದಿಲ್ಲ. ಒಂದು ರೀತಿಯ ಗೊಂದಲ, ಒಂದು ರೀತಿಯ ನೋವು. ಅಷ್ಟೇ ಅಲ್ಲದೆ ಮನೇಲಿ ಏನಾದರೂ ಒಂದು ಜಗಳಗಳು, ತೊಂದರೆಗಳು ಆಗ್ತಾ ಇರುತ್ತೆ. ಇದರಿಂದ ಏನಾಗಿದೆ ಅಂದರೆ ತುಂಬ ಜನಗಳು ಒಂದು ನೋವಿಗೆ ಗುರಿ ಆಗ್ತಾ ಇದ್ದೀರಾ. ರಾಯರು ನಮ್ಗೆ ಒಳ್ಳೇದು ಮಾಡ್ತಾ ಇಲ್ಲಪ್ಪ, ದೂರ ಇದ್ಬಿಡೋಣ ಏನೋ, ನಮ್ಮ ಪಾಲಿಗೆ ಯಾವ ದೇವರು ಇಲ್ವಲ್ಲ ಅಂತ ನೋವಿಗೊಳಗಾಗ್ತಾ ಇದ್ದೀರಾ. ಸತ್ಯ ಅಲ್ವಾ? ತುಂಬ ಜನಗಳಿಗೆ ಇದೊಂದು ಆಗ್ತಾ ಇದೆ ಅನುಭವ. ಆದರೆ ಅಂಥವರೆಲ್ಲ ಏನು ಮಾಡಬೇಕು, ಯಾಕೆ ಈ ಥರ ಆಗ್ತಾ ಇದೆ ಮನೇಲಿ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ನಾನು ತಿಳಿಸ್ಕೊಡ್ತೀನಿ. ಕೆಲವೊಂದನ್ನು ತಿದ್ಕೋಬೇಕಾಗತ್ತೆ, ಆಯಿತಾ? ರಾಯರಂತೂ ಖಂಡಿತವಾಗ್ಲೂ ಕೂಡ ಎಲ್ಲರಿಗೂ ಆಗಿ ಬರ್ತಾರೆ, ಆದರೆ ಎಲ್ಲ ಯಾರೇ ಪಾದ ಹಿಡಿದ್ರೂ ಕೂಡ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಆದರೆ ಯಾಕೆ ನಿಮ್ಮ ಮನೇಲಿ ಈ ಥರ ಆಗ್ತಾ ಇದೆ? ಈಗ ಬೇರೆಯವ್ರಿಗೆ ಒಳ್ಳೇದಾಗ್ತಾ ಇರುತ್ತೆ, ನೀವೇನೋ ರಾಯರನ್ನ ಪೂಜಿಸ್ತಾ ಇರ್ತೀರಾ, ಅವತ್ತಿನ ದಿನ ಮನೇಲಿ ಜಗಳ, ಕಿರಿಕಿರಿ ಏನೋ ಒಂದು ಆಗ್ತಾ ಇರುತ್ತೆ. ಒಟ್ಟಿನಲ್ಲಿ ನೀವು ಅವತ್ತು ಕಣ್ಣೀರು ಹಾಕೋದಂತೂ ಪಕ್ಕ. ಈ ಥರ ಆಗ್ತಾ ಇರುತ್ತೆ, ಮನಸ್ಸಿಗೆ ಸಮಾಧಾನ ಇರೋದಿಲ್ಲ. ಏನೋ ರಾಯರನ್ನ ನಂಬಿ ಪೂಜಿಸೋಣ, ನಮಗೂ ಒಳ್ಳೇದಾದರೆ ಸಾಕಲ್ಲ, ಈ ಕಷ್ಟಗಳಿಂದ ಮುಕ್ತಿ ಹೊಂದಿ ನಾವು ಸ್ವಲ್ಪ ಸುಖ ಶಾಂತಿ ನೆಮ್ಮದಿಯನ್ನು ಕಾಣಬೇಕಂತ ಇರುತ್ತೆ, ನೀವು ಸ್ವಲ್ಪ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕಂತ ಇರ್ತೀರ. ಈ ಥರದ ಗೊಂದಲಗಳು ತುಂಬ ತುಂಬಾ ಕಾಡ್ತಾ ಇರುತ್ತೆ. ಅಂಥವರೆಲ್ಲ ಏನು ಮಾಡಬೇಕು, ಯಾಕೆ ಈ ಥರ ಕಾಡುತ್ತಂತ ಅಂದರೆ ನೋಡಿ, ಒಂದೊಂದಾಗಿ ನಾನು ಹೇಳ್ತಾ ಹೋಗ್ತೀನಿ. ಅವುಗಳನ್ನ ನೀವು ತಿದ್ಕೊತಾ ಹೋದರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಮನೆಯಲ್ಲೂ ಕೂಡ ಒಂದು ರಾಯರ ಆಗಮನ ಆಗತ್ತೆ. ಅದು ಯಾವ ರೀತಿ ಅಂತ ಅಂದರೆ, ನಿಮ್ಮ ಮನೇಲಿ ಏನೇ ಕಷ್ಟಗಳಿರಲಿ ಎಲ್ಲವನ್ನೂ ಕೂಡ ರಾಯರು ನಿಮ್ಮ ಜೊತೆಗೆ ನಿಂತು, ಅಂದರೆ ನಿಮ್ಮ ಜೊತೆಗೆ ನಿಮಗೆ ಒಂದು ಬಲವಾಗಿ ನಿಂತು, ನಿಮ್ಮ ಜೊತೆಗೆ ಯಾವ ರೀತಿ ಅಂದರೆ ಗೆಲುವಿನ ಸಾರಥಿಯಾಗಿ ರಾಯರೇ ನಿಂತು ಕಾಪಾಡ್ತಾರೆ. ಆದರೆ ತುಂಬ ಜನಗಳಿಗೆ ಏನಂತ ಅಂದರೆ, ನಾವು ಯಾವುದನ್ನೇ ಮನೆಯಲ್ಲಿ ಪೂಜಿಸಬೇಕಾದ್ರೂ ಕೂಡ, ಯಾವುದೇ ಒಂದು ವ್ರತ ಮಾಡಬೇಕಾದ್ರೂ ಕೂಡ, ಅಥವಾ ಯಾವುದೇ ಒಂದು ದೇವಸ್ಥಾನಕ್ಕಾಗಲಿ, ರಾಯರ ಮಠಕ್ಕಂತಲೇ ಅಲ್ಲ, ಎಲ್ಲೇ ಹೋಗಿ ನೀವು ಯಾವುದೋ ಒಂದು ಇಷ್ಟ ದೇವರನ್ನ ಪೂಜಿಸ್ಬೇಕಂತ ಅಂದರೆ, ನಾವು ನಾಳೆ ದಿನ ರಾಯರ ಮಠಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಅಥವಾ ಸಂಜೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಹೋಗುವಂಥವ್ರು ಮನೆಯಲ್ಲಿ ಮನೆ ದೇವರ ಹತ್ರ, ವಿನಾಯಕರ ಹತ್ರ ಮೊದಲನೇದಾಗಿ ಪ್ರಾರ್ಥನೆ ಮಾಡ್ಕೋಬೇಕು. ನಾವು ಮನೆ ದೇವರಿಗೆ ರಾಯರಿಗಿಂತ ಒಂದು ಹತ್ತು ಪಟ್ಟು ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಕು.
ಅಂದರೆ ತುಂಬ ಜನಗಳು ಏನು ಮಾಡ್ತಾರಂತ ಅಂದರೆ ಆ ಮನೆ ದೇವ್ರನ್ನ ಎಲ್ಲೋ ಒಂದು ಕಡೆ ಮರ್ತು ಬಿಟ್ಟಿರ್ತಾರೆ. ಮನೆ ದೇವ್ರು ಮರ್ತೋದವರು ಏನು ಮಾಡ್ಬೇಕನ್ನೋದು ಕೂಡ ನಾನು ಹೇಳ್ತೀನಿ. ಮನೆ ದೇವರು ಗೊತ್ತಿಲ್ಲ ಅನ್ನೋರು ಕೂಡ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ, ಚಿಂತೆ ಮಾಡಬೇಡಿ. ಆದರೆ ಮನೆ ದೇವ್ರನ್ನ ಮರೆತು ನಾವು ಇಷ್ಟ ದೇವ್ರನ್ನ ಅತಿ ಹೆಚ್ಚಾಗಿ ಪೂಜಿಸೋಕೆ ಶುರು ಮಾಡಿದಾಗ ಅಲ್ಲಿ ಖಂಡಿತವಾಗ್ಲೂ ಕೂಡ ನೆಮ್ಮದಿಗಿಂತ ಅಶಾಂತಿ ವಾತಾವರಣ, ಜಗಳಗಳಾಗಲಿ ತೊಂದರೆಗಳಾಗಲಿ ನಿಮಗೆ ಹೆಚ್ಚಾಗ್ತಾ ಹೋಗುತ್ತೆ. ಮನಸ್ಸಿಗೆ ನೆಮ್ಮದಿ ಅನ್ನೋಂಥದ್ದು ಇರೋದಿಲ್ಲ. ಯಾವುದೋ ಒಂದು ಕಾರಣಕ್ಕೆ ನಿಮಗೆ ಜಗಳಗಳಾಗ್ತಾ ಇರುತ್ತೆ ಮನೇಲಿ, ಒಂದನೇದಾಗಿ. ಎರಡನೇದಂತ ಅಂದರೆ ನೀವು ಮೊದಲನೇದಾಗಿ ಇವಾಗ ರಾಯರ ವ್ರತವನ್ನು ಮನೇಲಿ ಮಾಡ್ತಾ ಇದ್ದೀರಾ ಅಂತ ಅಂದರೆ ಮೊದಲು ನೀವು ವಿನಾಯಕರಿಗೇನೆ ಪೂಜೆ ಮಾಡಬೇಕಾಗತ್ತೆ. ಈಗ ಯಾವುದೋ ಒಂದು ವ್ರತವನ್ನು ಹಿಡ್ದಿದ್ದೀರಾ ಅಂತ ಅಂದರೆ ವಿನಾಯಕರಿಗೆ ಶ್ರದ್ಧೆ ಭಕ್ತಿಯಿಂದ, ಯಾಕಂದರೆ ಎಲ್ಲ ರೀತಿಯ ವಿಘ್ನಗಳನ್ನು ತಂದಿಡೋದು ಕೂಡ ಅವರೇ, ಎಲ್ಲದರಿಂದ ಮುಕ್ತಿ ಕೊಟ್ಟು ನಮ್ಮನ್ನು ಕಾಪಾಡೋದು ಕೂಡ ಅವರೇ, ಜಯವನ್ನು ಕೊಡೋದು ಕೂಡ ನಮ್ಮ ಶ್ರೀ ಗಣಪತಿ ದೇವರೇ, ಆಯಿತಾ, ವಿನಾಯಕ ದೇವರೇ. ಸೊ ನಾವು ಮೊದಲು ವಿನಾಯಕರನ್ನ ಪೂಜಿಸಬೇಕು, ಮನೆ ದೇವ್ರನ್ನ ಪೂಜಿಸ್ಬೇಕು. ಜೊತೆಗೆ ಇದನ್ನು ನಾವು ಮಾಡ್ತಾ ಇದ್ದೀವಿ, ನಾವು ಮನೆ ದೇವ್ರನ್ನ ಪೂಜಿಸ್ತಾ ಇದ್ದೀವಿ, ವಿನಾಯಕರನ್ನು ಪೂಜಿಸ್ತಾ ಇದ್ದೀವಿ, ಆದರೂ ಕೂಡ ಆಗ್ತಾ ಇಲ್ಲ ಅಂತ ಅಂದರೆ ಹಿರಿಯರ ಹಬ್ಬ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಆದರೆ ಅಶಾಂತಿಯ ವಾತಾವರಣ, ರಾಯರನ್ನ ಪೂಜಿಸಿದ್ರೆ ನಮಗೆ ಜಗಳಗಳಾಗ್ತಾ ಇದೆ, ಕೆಟ್ಟದಾಗ್ತಾ ಇದೆ ಅಂತ ಅಂತಿದ್ದೀರಲ್ವ, ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ಹಿರಿಯರ ಹಬ್ಬವನ್ನು ನಾವು ಹಿರಿಯರಿಗೆ ಏನು ಬಟ್ಟೆ ಮಾಡೋದಂತ ಹೇಳ್ತೀವಲ್ಲ, ಅದನ್ನು ನಾವು ಕಂಪಲ್ಸರಿ ಎಷ್ಟೋ ಜನ ಏನು ಮಾಡ್ತೀವಿ ಅಂದರೆ ಬಿಟ್ಬಿಡ್ತೀವಿ ಎಲ್ಲೋ ಒಂದು ಕಡೆ, ಏ ಆಯಿತು ಬಿಡು ಅಂತೀವಿ. ಆದರೆ ಅವ್ರ ಅನುಮತಿ ಇಲ್ಲ ಅಂದರೂ ಕೂಡ ಮನೆ ದೇವರು ನಮ್ಗೆ ಎಷ್ಟು ಮುಖ್ಯನೋ, ನಾವು ದೊಡ್ಡವ್ರಿಗೆ ಮಾಡುವಂಥ ಒಂದು ಸೇವೆ ಸಲ್ಲಿಸೋಕಂತ ಕೆಲವೊಂದು ದಿನಗಳಿದೆಯಲ್ಲ, ಅದು ಕೂಡ ತುಂಬಾ ಮುಖ್ಯ. ಹಾಗಾದರೆ ಇವಾಗ ನೀವು ದೊಡ್ಡವ್ರ ಹಬ್ಬವನ್ನು ಮಾಡಿಲ್ಲ, ಹಾಗಾದರೆ ಏನು ಮಾಡ್ಬೋದು? ನಿಮಗೆಲ್ಲಾದರೂ ಕೂಡ ಕಾಗೆಗಳು ಸಿಕ್ಕರೆ, ಅಪ್ಪಿತಪ್ಪಿ ಕಾಗೆಗಳು ಸಿಕ್ಕರೆ ಅವಕ್ಕೆ ಏನಾದರೂ ಬಿಸ್ಕೆಟ್ ಕೊಡುವಂಥದ್ದಾಗಿರ್ಬೋದು, ಏನಾದರೂ ಒಂದು ರೊಟ್ಟಿ ಕೊಡುವಂಥದ್ದಾಗಿರ್ಬೋದು, ಏನೋ ಒಂದು ಮಾಡಿ ಕಾಗೆಗಳಿಗೆ ನೀವು ತಿನ್ನಿಸೋದ್ರಿಂದ, ಒಂದು ಸತಿ ಎರಡು ಸತಿ ನೀವು ತಿನ್ನಿಸೋದ್ರಿಂದ ಖಂಡಿತ ಆ ಹಿರಿಯರ ಒಂದು ಅನುಗ್ರಹವನ್ನು ಪಡ್ಕೊತೀರ. ತಪ್ಪಾಯಿತು, ನಿಮ್ಮನ್ನ ಮರ್ತಿಲ್ಲ, ನಾವು ಮುಂದಿನ ವರ್ಷದಿಂದ ಮಾಡ್ತಾ ಹೋಗ್ತೀವಿ, ಈ ವರ್ಷ ಏನೋ ಅಂದ್ಕೊಂಡು ನಾವು ಬಿಟ್ಬಿಟ್ಟಿವಿ, ನಮ್ಮಿಂದ ತಪ್ಪಾಗಿದೆ. ಎರಡನೇದಿದು, ಮೊದಲು ಮನೆ ದೇವರು, ಎರಡನೇದಿದು. ಇನ್ನು ಮೂರನೇದಾಗಿ ಮುಖ್ಯವಾಗಿ ಏನಂತ ಅಂದರೆ ಮನೆ ದೇವರ ಒಂದು ವಾರ ಏನಿರುತ್ತಲ್ವಾ, ಮನೆ ದೇವರ ವಾರ, ನಿಮ್ಮ ಮನೆ ದೇವರ ವಾರ ಸೋಮವಾರ ಇದೆಯಾ, ಮಂಗಳವಾರ ಇದೆಯಾ, ಯಾವ ವಾರ ಇರುತ್ತಲ್ವಾ ಆ ವಾರ ಮನೇನ ನೀವು ಒಂದು ಐದು ವಾರನಾದರೂ ಕೂಡ ಗಂಜಲ ಹಾಕಿ ಮನೇನ ಒರೆಸ್ಕೊಳ್ಳಿ. ದೇವ್ರ ಮನೆನೂ ಸ್ವಚ್ಛಗೊಳಿಸ್ಕೋಬೇಕು, ನಿಮ್ಮ ಮನೆನೂ ಕೂಡ ಗಂಜಲ ಹಾಕಿ ಕ್ಲೀನಾಗಿ ಒರೆಸ್ಕೋಬೇಕು. ಒಂದು ಐದು ವಾರನಾದರೂ ಮಾಡಿ. ತುಂಬ ಜನಗಳು ಏನು ಮಾಡ್ತೀವಿ ಅಂತ ಅಂದರೆ, ನಾನು ಹೇಳಿದ್ದೀನಿ ತುಂಬ ವಿಡಿಯೋದಲ್ಲಿ, ದೇವ್ರ ಮನೆನ ಅಷ್ಟೊಂದು ಸ್ವಚ್ಛವಾಗಿ ಇಟ್ಕೊಳ್ಳಲ್ಲ ಕೆಲವ್ರು ಮಾತ್ರ. ಕೆಲವ್ರು ತುಂಬ ಚೆನ್ನಾಗಿ ಇಡ್ತಾ ಇದ್ದೀರಾ, ಆದರೆ ಕೆಲವ್ರು ಮಾತ್ರ ಇಡೋಕ್ಕಾಗ್ತಾ ಇಲ್ಲ, ಯಾವುದಾದ್ರಲ್ಲೋ ಬ್ಯುಸಿಯಾಗಿ ಹೆಂಗೆ ಬೇಕು ಹಂಗೆ ಇರುತ್ತೆ. ಆದರೆ ನಾನು ಹೇಳುವಂಥದ್ದೇನೆಂದರೆ, ಮನೆ ದೇವರ ವಾರ ನೀವು ಮನೇನ ಗಂಜಲ ಹಾಕಿ ಸ್ವಚ್ಛಗೊಳಿಸ್ಕೊಳ್ಳುವಂಥದ್ದು ಫಸ್ಟ್ ಇದನ್ನು ಮಾಡಿ, ಬಿಡಬೇಡಿ, ಒಂದು ಐದು ವಾರನಾದರೂ ಮಾಡಿ. ಆನಂತರ ನೀವು ಈ ಮೂರು ಈ ಕೆಲಸಗಳನ್ನು ಮಾಡಿ ರಾಯರ ಮಠಕ್ಕೆ ಹೋಗಿ ಬರ್ತೀರಾ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ರಾಯರು ಕೂಡ ನಿಮ್ಮ ಮನೆಗೆ ಬರ್ತಾರೆ.
ಯಾಕೆ ಇದನ್ನೆಲ್ಲವನ್ನೂ ಕೂಡ ಮಾಡಿ ನೀವು ರಾಯರನ್ನ ಪೂಜಿಸ್ಬೇಕಂತ ಹೇಳ್ತಾ ಇದ್ದೀನಿ ಗೊತ್ತಾ ಇವರೇ? ಇವಾಗ ನೀವು ಸುಮ್ಮನೆ ನಿಮ್ಗೆ ಉದಾಹರಣೆ ಕೊಡ್ತಾ ಇದ್ದೀನಿ, mantralaya ಅಂತಲೇ ತಗೋಬೇಡಿ, ನಿಮ್ಗೆ ಉದಾಹರಣೆ ಕೊಡ್ತಾ ಇದ್ದೀನಿ. ಇವಾಗ ನಾವು mantralaya ಹೋಗ್ಬೇಕಾದ್ರೆ ಹೋದಾಗ ರಾಯರ ದರ್ಶನವನ್ನು ಮೊದಲು ಮಾಡ್ತೀವ, ಮಂಚಾಲಮ್ಮನ ದರ್ಶನವನ್ನು ಮಾಡ್ತೀವ? ಮಂಚಾಲಮ್ಮನ ದರ್ಶನವನ್ನು ಮಾಡ್ತೀವಿ. ಯಾಕೆ ಹೇಳಿ? ಗ್ರಾಮ ದೇವತೆ ನಮ್ಮ ರಾಯರಿಗೆ ತಾಯಿ ಇದ್ದಂಗೆ ಅವರು, ಆಯಿತಾ? ತಾಯಿ ಅಂತಲೇ ಪೂಜಿಸೋದು ರಾಯರು. ರಾಯರೇ ಹೇಳಿದ್ದಾರೆ, ಇಲ್ಲಿ ನನ್ನ ಒಂದು ನನ್ನ ದರ್ಶನಕ್ಕೆ ಯಾರು ಬರ್ತಾರೋ ಮೊದಲು ನಿಮ್ಮ ದರ್ಶನವನ್ನು ಮಾಡೇ ಬರಬೇಕಮ್ಮ ಅಂತ ರಾಯರೇ ಹೇಳಿದಂಥದ್ದು. ಅದಕ್ಕಾಗಿ ಮಂಚಾಲಮ್ಮನ ದರ್ಶನವನ್ನು ಮಾಡ್ಕೊಂಡ ಮಾಡ್ಕೊಂಡ ಮೇಲೇ ನಾವು ರಾಯರ ದರ್ಶನವನ್ನು ಮಾಡ್ತೀವಿ. ಅಲ್ಲಿ ಸಂಪೂರ್ಣವಾದಂಥ ಫಲಗಳು ನಮಗೆ ಸಿಗುತ್ತೆ. ಅದೇ ರೀತಿ ನಮಗೆ ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿದ ಮೇಲೇ, ಮನೆ ದೇವರಿಗೆ ಪೂಜೆ ಸೇವೆ ಸಲ್ಲಿಸಿದ ಮೇಲೇ ನಾವು ರಾಯರಿಗೆ ಸಲ್ಲಿಸಬೇಕು. ರಾಯರಂದರೆ ಗುರುಗಳು, ಆಯಿತಾ? ದೇವರ ನಮ್ಮ ಮಧ್ಯೆ ನಮ್ಮ ಮಧ್ಯೆ ಗುರುಗಳವರು. ಅಂದರೆ ಈಗ ನಮ್ಮ ಕೋರಿಕೆಗಳು ಏನೇ ಇದ್ರೂ ಕೂಡ ನಾವು ರಾಯರಿಗೆ ಹೇಳ್ದೀವಿ ಅಂತ ಅಂದರೆ ರಾಯರು ದೇವರ ಪಾದಕ್ಕಿಟ್ಟು ಅವುಗಳನ್ನು, ಅಂದರೆ ನೀವೇನೇ ಕೇಳಿರಿ ಅದು ಯಾವುದು ಒಳ್ಳೇದಿರುತ್ತೋ ಅದನ್ನು ದೇವರ ಕಡೆಯಿಂದ ಅವರು ಒಪ್ಪಿಗೆ ತಗೊಂಡು ಅವುಗಳನ್ನ ನೆರವೇರಿಸಿ ಕೊಡುವಂಥವ್ರೆ ನಮ್ಮ ರಾಯರು. ಅಂದರೆ ರಾಯರು ಹೋಗಿ ಕೇಳಿದರು ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ಯಾವ ದೇವರು ಕೂಡ ಇಲ್ಲ ಅಂತ ಹೇಳೋದಿಲ್ಲ. ಮೊದಲು ಮನೆ ದೇವರಿಗೆ ಪೂಜಿಸ್ಬೇಕು. ನೀವು ಇಷ್ಟ ದೇವ್ರು ರಾಯರಂತಲೇ ಅಲ್ಲ, ಇಷ್ಟ ದೇವರು ಗುಡಿಗೆ ಯಾವುದೇ ಗುಡಿಗೆ ಹೋದರೂ ಕೂಡ ನಿಮ್ಮ ಮನೇಲಿ ಜಗಳಗಳಾಗ್ತಾ ಇದೆ ಅಂದರೆ ಎಲ್ಲೋ ಒಂದು ಕಡೆ ಮನೆ ದೇವ್ರನ್ನ ಮರ್ತಿರ್ತೀವಿ. ಎರಡನೇದಾಗಿ ಏನು ಮಾಡ್ತೀವಿ ಅಂತ ಅಂದರೆ ಹಿರಿಯರ ಹಬ್ಬವನ್ನು ಅಂದರೆ ನಾವು ಏ ಮಾಡಿದ್ರೆ ಆಯಿತು ಬಿಡು ಅದೇನಂತ ಈ ಥರ ಮರ್ತೋಗ್ತೀವಿ. ಆದರೆ ಮರಿಬಾರ್ದು. ನೀವು ಯಾರೋ ಮಾಡಿಲ್ಲ ಹೋದ ವರ್ಷ ಅಂತ ಅಂದರೆ ಕಾಗೆಗಳಿಗೆ ಬಿಸ್ಕೆಟ್ ಆಗಲಿ ಏನಾದರೂ ಕೊಡ್ತಾ ಬನ್ನಿ. ಮುಂದಿನ ವರ್ಷ ಏನಿದೆ ಚೆನ್ನಾಗಿ ತಪ್ಪದೇ ಮಾಡಿ, ಹಿರಿಯರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೋಬೇಕು ಒಂದು ದಿನ. ಆದರೆ ಕೆಲವು ದಿನಗಳು ಒಂದು ಐದು ವಾರ ಏನು ಹೇಳಿದ್ನಲ್ವ, ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿ, ಗಂಜಲಾಕಿ ಮನೇನ ಒರೆಸ್ಕೊಂಡು ಮನೆ ದೇವರಿಗೆ ಫಸ್ಟು ವಿನಾಯಕರಿಗೆ, ವಿನಾಯಕರ ಹತ್ರ ಎಲ್ಲ ರೀತಿಯ ಕಷ್ಟಗಳನ್ನು ಹೇಳ್ಕೋಬೇಕು. ಆಯಿತು ತಂದೆ ಹಿಂಗಾಗ್ತಾಯಿದೆ ಮನೇಲಿ. ಆಮೇಲೆ ರಾಯರನ್ನ ಪೂಜಿಸುವಂಥವ್ರು ಈಗ ನಿಮಗೆ ಪ್ರತಿದಿನ ಆಗ್ತಾ ಇಲ್ಲ, ನಾನ್ ವೆಜ್ ತಿನ್ನುವಂಥವ್ರು ಇರ್ತೀರಲ್ವ, ಗುರುವಾರ ಗುರುವಾರ ಆ ದಿನ ಮನೇಲಿ ನಾನ್ ವೆಜ್ನ ಮಾಡಬೇಡಿ, ಯಾರೂ ಕೂಡ ತಿನ್ನಬೇಡಿ. ಯಾರೋ ಒಬ್ರು ತಿನ್ಕೊಂಡು ಮನೇಲಿ ಬಂದುಬಿಡ್ತಾರೆ, ನಾವೇನು ಮಾಡೋಣ, ದೇವ್ರ ಮನೆ ಸಪ್ರೇಟ್ ಇದ್ದರೆ ಓಕೆ. ಇವಾಗೇನೋ ನೀವು ಸಪ್ರೇಟಾಗಿ ಪೂಜೆ ಮಾಡ್ಕೊಂಡಿರ್ತೀರ, ಅದು ಅಗೇನ್ ಅಗೇನ್ ರಿಪೀಟ್ ಆಯಿತು ಅಂತ ಅಂದರೆ ಏನಾಗುತ್ತೆ ಗೊತ್ತಾ ಇವರೇ, ಇಲ್ಲದೇ ಇರೋ ಸಮಸ್ಯೆಗಳೇ ಹೆಚ್ಚಾಗ್ತಾ ಹೋಗುತ್ತೆ. ಅದೇ ಹೇಳ್ತಾ ಇರೋದು, ನೀವೇನೋ ನೀವು ಗುರುವಾರ ಮಾಡ್ತಾ ಇದ್ದೀರಾ ಅಂತ ಅಂದರೆ ಆಲ್ಮೋಸ್ಟ್ ನೀವು ರಾಯರಿಗೆ ಒಂದು ಸೇವೆನ ನೀವು ಮಾಡ್ತಾ ಇದ್ದೀರಾ, ಉಪವಾಸನೆ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಅವತ್ತಿನ ದಿನ ನಾನ್ ವೆಜ್ನ ತಿನ್ನೋಂಗಿಲ್ಲ, ಅವತ್ತೊಂದಿನ ಬಿಟ್ಬಿಡಿ. ಇವಾಗ ನೀವೇನೋ ಕಷ್ಟನ ಹೇಳ್ಕೊತಿದ್ದೀರಾ, ಐದು ಗುರುವಾರ ಏನೋ ಒಂದು ಸೇವೆನ ಹಿಡ್ದಿರ್ತೀರ, ಆ ಐದು ಗುರುವಾರ ಬಿಟ್ಬಿಡಿ. ನೀವು ನಾರ್ಮಲಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡ್ತಾ ಇದ್ದೀರ ಅಂದರೆ ಆ ಗುರುವಾರ ನಾನ್ ವೆಜ್ನ ಬಿಟ್ಬಿಡಿ. ನಾನು ಹೇಳೋದಿಷ್ಟೇ, ಸಾಧ್ಯವಾದರೆ ಗುರುವಾರ ದಿನ ಬಿಟ್ಟೇ ಬಿಡಿ, ಮನೇಲಿ ಯಾರೂ ಕೂಡ ತಿನ್ನಬೇಡಿ. ನಿಮ್ಮ ಮನೆ ಒಂದು ಒಳ್ಳೆ ರೀತಿಯಾಗಿ ಬದಲಾವಣೆ ಆಗುತ್ತೆ, ಕಷ್ಟಗಳೆಲ್ಲವೂ ಕೂಡ ಸರಿದೋಗುತ್ತೆ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ನಾವು ಒಂದು ಐದು ಗುರುವಾರ ಮಾಡೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಇದನ್ನು ರಾಯರು ಕೂಡ ತುಂಬ ಜನಕ್ಕೆ ಕನಸಲ್ಲಿ ಬಂದು ಸೂಚನೆಯನ್ನು ಕೊಡ್ತಾ ಇರ್ತಾರೆ, ಪದೇ ಪದೇ ಕನಸಲ್ಲಿ ರಾಯರು ಬರ್ತಾ ಇರ್ತಾರೆ. ನಿಮ್ಗೊಂದು ಒಳ್ಳೇದು ಏನೋ ಒಂದು ಒಂದು ಕೊಡಬೇಕಂತ ರಾಯರ ಇಚ್ಛೆ ಆಗಿರುತ್ತೆ. ಇಷ್ಟು ದಿನ ತುಂಬಾ ಕಷ್ಟದಿಂದ ನೋವಿಂದ ಯಾವುದು ನನ್ನ ಕೆಲಸಗಳಾಗ್ತಾ ಇಲ್ಲ, ಇಲ್ಲದೇ ಇರೋ ಸಮಸ್ಯೆಗಳೆಲ್ಲ ಮೇಲಿದೆ, ನೆಮ್ಮದಿ ಅನ್ನೋದಿಲ್ಲ ಅಂತ ಕಣ್ಣೀರು ಹಾಕ್ತಾ ಇರ್ತಿರಲ್ಲ, ಅದೆಲ್ಲ ರಾಯರಿಗೆ ಮುಟ್ಟಿರುತ್ತೆ. ಅದು ಏನಾಗುತ್ತೆ, ರಾಯರು ನಿಮಗೆ ಕನಸಲ್ಲಿ ಬಂದು ಸೂಚನೆನ ಕೊಡ್ತಾ ಇರ್ತಾರೆ, ಮಂತ್ರಾಕ್ಷತೆ ಮುಖಾಂತರ ಆಗಿರ್ಬೋದು. ಏನೋ ಒಂದು ನೆನೆಸ್ಕೊಂಡು ನೋವಲ್ಲಿ ಮಲಗಿರ್ತೀರ, ರಾಯರು ಅಚಾನಕ್ಕಾಗಿ ನಿಮ್ಮ ಕನಸಲ್ಲಿ ಬರ್ತಾರೆ. ಬೃಂದಾವನ ಬರುವಂಥದ್ದಾಗಿರ್ಬೋದು, ಅಥವಾ ಒಂದೊಂದ್ಸಲ ಆಂಜನೇಯ ಸ್ವಾಮಿ ರಾಯರು ಸೇರೆ ಬಂದ್ಬಿಡ್ತಾರೆ. ಅಂದರೆ ಬಲ ಬಲವಾಗಿ ನಿಮಗೆ ಆಂಜನೇಯ ಸ್ವಾಮಿ ನಿಂತಿದ್ದಾರೆ, ನಿಮ್ಮ ಕೋರಿಕೆಗಳನ್ನ ಮನೆ ದೇವ್ರ ಹತ್ರ ಅನುಮತಿ ತಗೊಂಡು ಕೊಡೋಕೆ ರಾಯರು ನಿಂತಿದ್ದಾರೆ. ಇನ್ನೇನು ನಮಗೆ ಅಲ್ವಾ? ಆ ಗುರುವಾರ ಒಂದು ದಿನ ನಾವು ನಾನ್ ವೆಜ್ ತಿಂದಿಲ್ಲ ಅಂತ ಅಂದರೆ ತುಂಬಾ ಒಳ್ಳೆಯದು, ತಿನ್ನುವಂಥವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ ನಾನು. ಇನ್ನು ಮನೆ ದೇವರೇ ಗೊತ್ತಿಲ್ಲ ನಮಗೆ, ಏನು ಮಾಡೋಣ? ನೀವು ಹೇಳಿದ್ರಿ ಮನೆ ದೇವರಿಗೆ ನಡ್ಕೋಬೇಕು ಒಳ್ಳೇದಾಗುತ್ತಂತ ಹೇಳಿದ್ರಿ, ಸರಿ, ನಮ್ಮ ಮನೆ ದೇವರು ಗೊತ್ತಿಲ್ಲ ಅಂತ ಅಂದರೆ ನೀವು ಸಿಂಪಲ್ಲಾಗಿ ನಾನು ಹೇಳ್ಕೊಡ್ತೀನಿ, ಆ ಥರ ಮಾಡಿ. ನಿಮಗೆ ನದಿ ಹೊಳೆ ಅಂತಾರೆ ನಮ್ಮ ಸೈಡು, ನದಿ ದಂಡೆ ಇರುತ್ತಲ್ವ, ದಂಡೆಯಲ್ಲಿ ನಿಮಗೆ ನಮಗೆ ಸಾಪಾಗಿರುವಂಥ ಕಲ್ಲು ಸಿಗುತ್ತೆ, ತುಂಬ ಸಾಪಾಗಿರುತ್ತೆ, ಅಂದರೆ ಪ್ಲೇನ್ ಇರುತ್ತೆ ಕಲ್ಲುಗಳು, ಚಿಕ್ಕ ಚಿಕ್ಕದು ಪುಟ್ಟ ಪುಟ್ಟದು ಒಂದು ಎರಡು ಕಲ್ಲನ್ನು. ಯಾಕಂದರೆ ಪ್ರತಿಯೊಂದು ಮನೆಗೂ ಕೂಡ ಒಂದು ಹೆಣ್ಣು ದೇವರು ಗಂಡು ದೇವರು ಅಂತ ಇದ್ದೇ ಇರ್ತಾರೆ. ಅವಾಗ ನೀವೇನು ಮಾಡಬೇಕಂದ್ರೆ, ಮನೆ ದೇವ್ರು ಗೊತ್ತಿಲ್ಲ ಅನ್ನುವಂಥವ್ರಿಗೋಸ್ಕರ ಹೇಳ್ತಾ ಇದ್ದೀನಿ, ಹಿರಿಯರಿಂದ ತಿಳ್ಕೊಳ್ಳಿ. ಮೊದಲನೇದಾಗಿ ಹಿರಿಯರು ಯಾರನ್ನ ಇರ್ತಾರಲ್ವ ತಿಳ್ಕೊಳ್ಳಿ, ನಮ್ಮ ಮನೆ ದೇವ್ರು ಯಾರಮ್ಮ, ಮೊದಲು ಯಾರು ಪೂಜಿಸ್ತಾ ಇದ್ರು, ಯಾವ ದೇವ್ರನ್ನ ಪೂಜಿಸ್ತಾ ಇದ್ರು. ಬೇರೆಯವ್ರು ಹೇಳ್ತಾ ಇದ್ದಾರೆ ಮನೆ ದೇವರಿಗೆ ಮೊದಲು ನಡ್ಕೋಬೇಕಂತ ಹೇಳ್ತಾ ಇದ್ದಾರೆ, ನಮ್ಗೆ ಗೊತ್ತಾಗ್ತಾ ಇಲ್ಲ, ನಾವು ಹೆಂಗೆ ಪೂಜಿಸೋದು ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಮೊದಲು ಕೇಳಿ ಮನೇಲಿ. ಅವರು ಕೂಡ ಗೊತ್ತಿಲ್ಲ ಅಂತ ಅಂದರೆ ಹಿಂದೆ ಮುಂದೆ ನೋಡಬೇಡಿ, ಒಳೆ ದಂಡೆ ಇರುತ್ತಲ್ವಾ, ಅಂದರೆ ಸ್ವಲ್ಪ ಸೇಫ್ಟಿಯಾಗಿ ಹೋಗಿ ಬನ್ನಿ. ನಾನು ಅದನ್ನೇ ಹೇಳ್ತಾ ಇದ್ದೀನಿ ನಿಮಗೆ. ಅಲ್ಲೇನು ಮಾಡಿ, ಪ್ಲೇನಾಗಿ ಕಲ್ಲಿರುತ್ತಲ್ವ, ಅಲ್ಲಿ ಅಲ್ಲಿ ದಂಡಿಗಿರುತ್ತೆ ನೋಡಿ, ಅಂದರೆ ದಡಕ್ಕಿರುತ್ತಲ್ವ, ಎರಡು ಕಲ್ಲುಗಳನ್ನ ತಗೊಳ್ಳಿ. ಕಲ್ಲುಗಳನ್ನ ತೊಗೊಂಡು ಏನು ಮಾಡಬೇಕು, ಸಾಪ್ ಕಲ್ಲುಗಳನ್ನ ತೊಗೊಂಡು ಅಲ್ಲೇ ಗಂಗಮ್ಮನ ಹತ್ರ ಹೊಳೆ ದಂಡಿ ಅಂತ ಏನು ಹೇಳ್ತೀವಿ ನಾವು, ನದಿ ದಡ ಅಂತ ಏನು ಹೇಳ್ತೀವಿ, ಅಲ್ಲಿ ಕ್ಲೀನಾಗಿ ತೊಳ್ಕೊಂಬಿಟ್ಟು ಅಲ್ಲೇ ಪೂಜೆ ಮಾಡುವಂಥದ್ದು. ಫಸ್ಟು ಪೂಜೆ ಮಾಡುವಂಥದ್ದು ಮನೆ ದೇವರಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ, ಎರಡು ಊದಿನ ಕಡ್ಡಿನ ಹಚ್ಚಿ, ನಮ್ಗೆ ಗೊತ್ತಿಲ್ಲಪ್ಪ ನೀವೇ ಇನ್ಮೇಲೆ ನೀವೇ ಎಲ್ಲ ಅಂತ ಇದು ಮಾಡ್ತಾಯಿದ್ದೀವಿ, ನಮ್ಮ ಮನೆ ದೇವರು ಇದೇ ಕಲ್ಲಲ್ಲಿ ಸಾಕ್ಷಾತ್ವಾಗಿ ನೆಲೆಸಲಿ ಅಂತ ನಾನು ಇವಾಗ ಪೂಜೆ ಮಾಡಿ ಗಂಗಾ ಸ್ನಾನ ಮಾಡಿಸ್ಕೊಂಡು ಪೂಜೆ ಮಾಡಿಕೊಂಡು ನಾನು ಮನೆಗೆ ತೊಗೊಂಡೋಗ್ತಾ ಇದ್ದೀನಿ, ಆಯಿತಾ. ಮನೆಗೆ ತೊಗೊಂಡೋಗಿ ಪೂಜೆ ಮಾಡುವಂಥದ್ದು. ಯಾಕೆ ನಿಮಗೆ ಅಲ್ಲಿಂದ ತೊಗೊಂಬನ್ನಿ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾವು ಯಾವುದೇ ದೇವರನ್ನಾಗಲಿ ಊರಲ್ಲಿ ಗ್ರಾಮ ದೇವತೆ ಜಾತ್ರೆ ಮಾಡೋರಿಗೆ ಗೊತ್ತೇ ಇರುತ್ತೆ, ಹೊಳೆ ಸ್ನಾನ ಮಾಡಿಸ್ಕೊಂಬರ್ತಾ ಇರ್ತಾರೆ, ನದಿ ಸ್ನಾನ ಮಾಡಿಸ್ಕೊಂಬರ್ತಾ ಇರ್ತಾರೆ, ನೀವು ನದಿ ದಂಡಿಗೆ ಹೋಗಿ ಬರ್ತಾ ಇರ್ತಾರೆ, ದೃಷ್ಟಿ ತೆಗಿತಾ ಇರ್ತಾರೆ, ನೋಡಿರ್ತೀರ ನೀವು. ಅದೇ ರೀತಿ ನೀವು ಮನೆ ದೇವ್ರು ಗೊತ್ತಿಲ್ಲ ಅನ್ನುವಂಥವ್ರು ಮಾತ್ರ ಏನು ಮಾಡ್ಬೇಕಂತ ಅಂದರೆ, ಎರಡು ಕಲ್ಲುಗಳನ್ನ ತೊಗೊಂಡ್ಬಿಟ್ಟು ನೀವೇನು ಮಾಡಬೇಕು, ಅಲ್ಲೇ ಪೂಜೆ ಮಾಡಿಕೊಂಡು ಅರಿಶಿಣ ಕುಂಕುಮ ಹಚ್ಚಿ, ಸಾಕ್ಷಾತ್ ಮನೆ ದೇವ್ರನ್ನೇ ನನಗೆ ಗೊತ್ತಿಲ್ಲ, ನಿಮ್ಮಲ್ಲೇ ಕಾಣ್ತಾ ಇದ್ದೀನಿ, ನೀವೇ ಎಲ್ಲ ನನಗೆ ನನಗೆ ಏನು ಕೊಡಬೇಕು ನೀವೇ ಕೊಡಿ, ಇವತ್ತಿಂದ ನೀವೇ ನಮ್ಮ ಮನೆಗೆ ಬರ್ತಾ ಇದ್ದೀರಾ ಅಂದ್ಕೊಂಡು ಮನೆ ದೇವ್ರನ್ನ ನೆನೆಸ್ಕೊಂಡು, ಅಂದರೆ ನಿಮಗೆ ಹೆಸರು ಕೂಡ ಗೊತ್ತಿರಲ್ಲಲ್ವ, ನೀವೇ ನಮ್ಮ ಮನೆ ದೇವರು, ಕುಲದೇವರು ನೀವೇ, ಮನೆ ದೇವರು ನೀವೇ ಅಂತ ಎರಡು ಕಲ್ಲುಗಳನ್ನ ತೊಗೊಂಬಂದು ಅಲ್ಲಿ ಪೂಜೆ ಮಾಡಿಕೊಂಡು ಮನೆಗೆ ತೊಗೊಂಬಂದು ಬರುವಂಥದ್ದು.
ಮೊದಲಿನ ಕಾಲದಲ್ಲಿ ಏನು ಮಾಡ್ತಿದ್ರು ನಮ್ಮ ದೊಡ್ಡವರೆಲ್ಲ, ಏನು ಮಾಡ್ತಾಯಿದ್ರು ಅಂತ ಅಂದರೆ, ಇವಾಗ ನಾವು ರೂಪ ಕೊಟ್ಕೊಂಡಿದ್ದೀವಿ ಆಯಿತಾ. ನಾವು ಒಂದು ಮೂರ್ತಿ ಮಾಡಿಕೊಂಡು ಮೂರ್ತಿಗೆ ರೂಪ ಕೊಟ್ಕೊಂಡು ಇವಾಗ ಕೈ ಮುಗಿತಾ ಇದ್ದೀವಿ. ನಾವು ರೂಪ ನೋಡಿದ ತಕ್ಷಣ, ಮುಖ ನೋಡಿದ ತಕ್ಷಣ, ಹೋ ಈ ದೇವರು ನಮಗೆ, ಇವ್ರು ರಾಯರು, ಇವರು ಆಂಜನೇಯ ಸ್ವಾಮಿ, ಇವರು ವಿನಾಯಕರು ಅಂತ ನಾವು ಒಂದು ರೂಪ ಕೊಟ್ಕೊಂಡು ನಮ್ಗೆ ಗೊತ್ತಾಗ್ತಾ ಇದೆ. ಮೊದಲೆಲ್ಲ ಹಂಗಿರಲಿಲ್ಲ. ನಮ್ಮ ಹಿರಿಯರು ಹೆಂಗೆ ಪೂಜಿಸ್ತಾ ಇದ್ದಾರೆ ಅಂದರೆ, ಕಲ್ಲನ್ನೇ ನಮ್ಮ ಅದರಲ್ಲೇ ಅವರು ಮಂತ್ರಗಳಿಂದ ಒಂದು ಶಕ್ತಿನ ತುಂಬ್ತಾ ಇದ್ರು. ನೀವು ಮಂತ್ರನೇ ಬರಬೇಕಂತ ಇಲ್ಲ, ಭಕ್ತಿಯಿಂದ ಎರಡು ಊದಿನ ಕಡ್ಡಿನ ಹಚ್ಚಿದ್ರು ಕೂಡ ನಿಮ್ಮ ಕುಲದೇವರು ನಿಮ್ಮ ಮನೆಗೆ ಬರ್ತಾರೆ, ಕುಲದೇವರು ನಿಮ್ಮ ಮನೆಗೆ ಬರ್ತಾರೆ. ಇನ್ನು ಯಾವ ವಾರ ತರಬೇಕಂತ ಕೇಳ್ತಾ ಇರ್ತೀರ. ವಾರದ ಮೊದಲನೇ ದಿನ ನಮ್ಮ ಈಶ್ವರನ ವಾರ ಅಂತಲೇ ನಾವು ಪೂಜಿಸ್ತೀವಲ್ವ, ಸೋಮವಾರ ದಿನ ಮಾಡುವಂಥದ್ದು ಇದನ್ನು ಆಯಿತಾ. ಸೋಮವಾರ ದಿನ ನೀವು ಒಳ್ಳೆ ದಂಡೆಯಿಂದ ಎರಡು ಕಲ್ಲುಗಳನ್ನ ತೊಗೊಂಬಂದು ಬೆಳಗ್ಗೆ ನೀವು ಸಾಧ್ಯವಾದರೆ ಬೇಗ ಹೋಗಿ ಬರ್ಬ ಬರಬಹುದು ಆಯಿತಾ. ಅಲ್ಲೇ ಪೂಜೆ ಮಾಡಿಕೊಂಡು ತೊಗೊಂಬಂದು ಪೂಜಿಸ್ತಾ ಬನ್ನಿ, ನೀವು ಪೂಜಿಸ್ತಾ ಬನ್ನಿ. ಸೋಮವಾರ ತಂದ್ರಿ ಅಂತಂದರೆ ಸೋಮವಾರ ಸೋಮವಾರ ಒಂದು ಐದು ಸೋಮವಾರ ಬೆಳಗ್ಗೆ ಬೇಗ ಎದ್ದು ಗಂಜಲ ಹಾಕಿ ಮನೇನ ಒರೆಸುವಂಥದ್ದು. ಆಮೇಲೆ ಗುರುವಾರ ಗುರುವಾರ ಇಷ್ಟ ದೇವರು ರಾಯರನ್ನ ಪೂಜಿಸ್ತಾ ಬನ್ನಿ. ರಾಯರೇ ನಿಮ್ಮ ಮನೇಲಿ ಸಾಕ್ಷಾತ್ ರಾಯರೇ, ಇದ್ರ ಮೇಲೆ ಒಂದು ಸ್ವಲ್ಪ ಕೂಡ ಸಂದೇಹ ಇಟ್ಕೋಬೇಡಿ. ರಾಯರೇ ನಿಮ್ಮ ಮನೆಯಲ್ಲಿ ಬಂದು ಕೂತ್ಕೊಂಡು ನಿಮ್ಮ ಮನೆ ವಾತಾವರಣವನ್ನು ಎಲ್ಲವನ್ನೂ ಕೂಡ ಅರ್ಥ ಮಾಡಿಕೊಂಡು, ನಿಮ್ಮ ಮನಸ್ಸಿನ ನೋವನ್ನು ಕೂಡ ಅರ್ಥ ಮಾಡಿಕೊಂಡು ವಿನಾಯಕರ ಅನುಮತಿ ಪಡ್ಕೋಬೇಕು ನೀವು. ಮನೆ ದೇವರ ಅನುಮತಿಯಿಂದ ಮನೆ ದೇವ್ರನ್ನ ಪೂಜಿಸೋಕೆ ಸ್ಟಾರ್ಟ್ ಮಾಡಿರ್ತೀರಲ್ವ, ಶುರು ಮಾಡಿದ ಮೇಲೆ ರಾಯರು ಎಲ್ಲರಿಂದ ಅನುಮತಿ ಕೊಟ್ಟು ನಿಮ್ಮನ್ನು ಖಂಡಿತ ಒಂದು ಹಂತಕ್ಕೆ ತಗೊಂಬರ್ತಾರೆ, ಒಂದು ಒಳ್ಳೆ ಮಟ್ಟಿಗೆ ತಗೊಂಬರ್ತಾರೆ. ನಿಮ್ಮನ್ನು ನಡುವೆ ಕೈ ಬಿಡುವಂಥವರೆಲ್ಲ, ಏನೋ ಜಗಳಗಳಾಗ್ತಾ ಇದೆ ಮನೆಯಲ್ಲಿ, ನಮಗೆ ಬೇಸರ ಆಗ್ತಾ ಇದೆ ಅಂತಿದ್ರಲ್ಲ, ಖಂಡಿತ ರಾಯರು ಕೈ ಬಿಡೋದಿಲ್ಲ. ಆದರೆ ಮನೆ ದೇವರ ವಾರ ನೀವು ಒಂದು ಐದು ವಾರ ಬೆಳಗ್ಗೆ ಬೇಗ ಎದ್ದು ಮನೇನ ಒರೆಸ್ಕೋಬೇಕು. ಸಾಧ್ಯವಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಆಯಿತಾ. ಅವತ್ತಿನ ದಿನ ಯಾರು ಕೂಡ ಮಾಂಸವನ್ನು ತಿನ್ನಬೇಡಿ ಒಂದು ಐದು ವಾರ. ಆಮೇಲೆ ನೀವು ನಾರ್ಮಲಾಗಿ ಪೂಜೆ ಸೇವೆನ ಮಾಡ್ತಾ ಬನ್ನಿ. ಆದರೆ ಗುರುವಾರ ರಾಯರನ್ನೇನು ಫೋಟೋ ಇಟ್ಟು ಪೂಜಿಸ್ತಾ ಇರ್ತಿರಲ್ಲ, ಆ ದಿನ ನೀವು ನಾನ್ ವೆಜ್ ಬಿಟ್ಟರೆ ತುಂಬ ಒಳ್ಳೆಯದು ಆಯಿತಾ. ರಾಯರು ನಿಮ್ಮ ಕುಟುಂಬವನ್ನು ಸರಿ ಮಾಡುವಂಥ ಒಂದು ಸಮಯ ಬಂದಿದ್ದು ಬಂದಿರೋದಕ್ಕೇನೆ ರಾಯರ ಬಗ್ಗೆ ನಿಮಗೆ ಅಷ್ಟೊಂದು ಭಕ್ತಿ ಮೂಡ್ತಾ ಇದೆ. ಆದರೆ ಏನಂತ ಅಂದರೆ, ರಾಯರನ್ನ ಪೂಜಿಸಿದಾಗೆಲ್ಲ ನನಗೆ ಒಂದು ರೀತಿ ಜಗಳಗಳಾಗ್ತಾ ಇದೆ, ಮನಸ್ಸಿಗೆ ನೆಮ್ಮದಿಲ್ಲ ಅಂತ ದುಃಖ ಮಾಡ್ಕೋಬೇಡಿ. ರಾಯರು ಬರ್ತಾ ಇದ್ದಾರೆ, ನಿಮ್ಮ ಒಂದು ಕುಟುಂಬ ಹಿಂಗೆ. ನ ನೀವು ಒಂದು ಮಾತು ಹೇಳ್ತೀನಿ, ಕೆಲವರಿಗೆ ಮಾತ್ರ ತುಂಬ ಹೇಳ್ತಾ ಇದ್ದೀನಿ ನಾನು, ಏನೋ ಮಾಡ್ಕೋಬೇಕಂತ ಆಲೋಚನೆಗಳನ್ನ ತಲೆಯಲ್ಲಿ ತೊಗೊತೀರ. ದಯವಿಟ್ಟು ಮಾ ಕೈ ಮುಗ್ದು ಹೇಳ್ತೀನಿ, ಯಾರು ಕೂಡ ಈ ಆಲೋಚನೆನ ಮಾಡಬೇಡಿ. ಯಾಕಂತ ಅಂದರೆ ರಾಯರ ಕೈ ಬಿಡೋದಿಲ್ಲ ಅಂಥವ್ರು ತುಂಬ ಜನ ನಾನು ನೋಡ್ತಾ ಇದ್ದೀನಿ. ಕೈ ಮುಗಿದು ಕೇಳ್ಕೊತೀನಿ, ಆ ಥರ ಮಾಡಬೇಡಿ. ಖಂಡಿತ ನಾನು ಕೂಡ ನಿಮ್ಮೆಲ್ಲರ ಪರವಾಗಿ, ನೀವು ನನ್ನ ಕುಟುಂಬ, ನಾನಿದ್ದೀನಿ, ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಈ ಗುರುವಾರ ಅಂಥವ್ರಿಗೋಸ್ಕರ ನಾನು ಪೂಜೆ ಸೇವೆ ಕೂಡ ಮಾಡಿ ಕೇಳ್ಕೊತೀನಿ. ಖಂಡಿತವಾಗ್ಲೂ ಕೂಡ ಖಂಡಿತ ಒಳ್ಳೇದಾಗತ್ತೆ. ನಮ್ಮ ಸಂಸಾರ ಮುಳುಗೇ ಹೋಯ್ತು, ನಾನು ಏನಾರ ಮಾಡ್ಕೋಬೇಕು, ಇಷ್ಟು ದಿನ ಎಲ್ಲ ನಿಭಾಯಿಸ್ತಾ ಬಂದಿದ್ದೀರಾ, ನಿಮ್ಮಲ್ಲಿ ಧೈರ್ಯ ಇದೆ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಆ ಧೈರ್ಯವನ್ನು ಯಾವತ್ತೂ ಕಳ್ಕೊಬೇಡಿ. ಆ ಧೈರ್ಯಕ್ಕೆ ಮತ್ತೊಂದು ಧೈರ್ಯವಾಗಿ ಶ್ರೀ ಗುರು raghavendra ಸ್ವಾಮೀಜಿಗಳು ಜೊತೆಗೆ ನಿಂತು ಕಾಪಾಡ್ತಾರೆ. ಈ ಕಷ್ಟ ಶಾಶ್ವತ ಅಲ್ಲ, ಈ ಕಷ್ಟಗಳಿಗೂ ಕೂಡ ಅಂತ್ಯ ಶುರುವಾಗಿದೆ. ನಿಮ್ಮ ಕಷ್ಟಗಳು ಬೇರೆ ಅಲ್ಲ, ನನ್ನ ಕಷ್ಟನೂ ಬೇರೆ ಅಲ್ಲ ಆಯಿತಾ. ನನಗೂ ಕೂಡ ರಾಯರನ್ನ ಪೂಜಿಸಿದ ಮೇಲೆ ಒಳ್ಳೇದಾಗಿದೆ. ನನ್ನ ನಾನು ನನ್ನಪ್ಪ ಇದ್ದೀನಿ ಅಂತ ನಾನು ತೋರಿಸಿದ್ದಾರೆ ಅಷ್ಟೇ. ನಾನು ರಾಯರ ಮೇಲೆ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ, ಅವ್ರ ಫೋಟೋ ಮುಂದೆ ಕೂತ್ಕೊಂಡು ಹೇಳ್ತಾ ಇದ್ದೀನಿ. ಖಂಡಿತ ನಿಮ್ಗೆ ಒಳ್ಳೇದಾಗುವಂಥ ಸಮಯ ಬಂದಿದೆ, ಒಳ್ಳೇದಾಗತ್ತೆ ಮಾ, ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ ಆಯಿತಾ. ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ರಾಯರು ರಾಯರನ್ನ ಪೂಜಿಸೋದೇ ನಮ್ಮೆಲ್ಲರ ಪುಣ್ಯ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಬದುಕಿನ ಪಯಣನೇ ಬೇರೆ ಇತ್ತು. ರಾಯರು ನನ್ನ ಇದ್ದೀನಿ, ನೀನು ಚಿಂತೆ ಮಾಡಬೇಡ ಅಂತ ನನ್ನ ಆರಾಧ್ಯ ದೇವರು ಆಂಜನೇಯ ಸ್ವಾಮಿ ಆಗಿರ್ಬೋದು, ನಮ್ಮ ಮನೆ ದೇವರು ವಿನಾಯಕರ ಅನುಮತಿಯಿಂದ ನನಗೆ ರಾಯರು ಒಂದು ದಾರಿ ದೀಪವಾಗಿ ನಿಂತಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ನಿಲ್ತಾರೆ. ಯಾಕಂದರೆ ನನ್ನ ಪ್ರೀತಿಯ ಕುಟುಂಬ ನೀವು ಅಷ್ಟೇ ನಿಷ್ಕಲ್ಮಶ ಮನಸ್ಸಿಂದ, ಅಷ್ಟೇ ಸ್ವಚ್ಛ ಮನಸ್ಸಿಂದ ರಾಯರನ್ನ ನಂಬಿದ್ದೀರಾ. ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ. ಇಷ್ಟು ದಿನ ಹೆಂಗೋ ನಿಭಾಯಿಸ್ತಾ ಬಂದಿರಲ್ಲ ಕಷ್ಟಗಳನ್ನ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಇನ್ಮೇಲೆ ಇಷ್ಟು ಕಷ್ಟ ಪಡುವಂಥದ್ದು ಇರೋದಿಲ್ಲ. ಬದುಕಿನ ಬದಲಾವಣೆ ಬಂದಿದೆ, ಅದಕ್ಕೆ ಕಷ್ಟ ಇಷ್ಟೊಂದು ನಿಮಗೆ ದಾರಿನೇ ಕಾಣದೇ ಇರೋಷ್ಟು ಬಂದಿದೆ ಅಲ್ವಾ. ರಾಯರು ತೋರಿಸ್ತಾರೆ, ರಾಯರೇ ದಾರಿ ದೀಪವಾಗಿ ನಿಮಗೆ ಗೆಲುವಿನ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಆಯಿತಾ? ಇನ್ಮೇಲೆ ನಿಮ್ಮ ಬದುಕಲ್ಲಿ ಸೋಲು ಅನ್ನೋದು ಇರೋದಿಲ್ಲ, ಕಷ್ಟ ಅನ್ನೋದು ಕೂಡ ಇರೋದಿಲ್ಲ. ಇನ್ಮೇಲೆ ನೀವು ಕೂಡ ನೆಮ್ಮದಿಯಿಂದ ಬಾಳಬೇಕು, ಬಾಳ್ತೀರಾ. ಆದರೆ ನಾನು ಹೇಳೋದೊಂದೇ, ಏನಾದರೂ ಮಾಡ್ಕೋಬೇಕಂತ ಕುಟುಂಬದ ಬಗ್ಗೆ ಯೋಚನೆ ಮಾಡದೆ ಯಾವುದು ನಿರ್ಧಾರವನ್ನು ಕೂಡ ತಗೋಬೇಡಿ. ನಾನು ಕೂಡ ನಿಮ್ಮ ಜೊತೆಗಿದ್ದೀನಿ, ಖಂಡಿತವಾಗ್ಲೂ ಕೂಡ ರಾಯರ ಹತ್ರ ಪ್ರಾರ್ಥನೆನ ಮಾಡ್ಕೊತೀನಿ. ಆದರೆ ಯಾರೂ ಕೂಡ ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ. ಖಂಡಿತ ನೀವೆಲ್ಲರೂ ನನ್ನ ಕುಟುಂಬ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.